ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ತುಂಬೆ ಗಿಡ. ಆಯುರ್ವೇದದಲ್ಲಿ ಇದಕ್ಕೆ ದ್ರೋಣ ಪುಷ್ಪಿ ಅಂತ ತುಂಬಾ ಯೂಸಸ್ ಇದೆ.
ಅಂತ ಹೇಳ್ತಾರೆ.
ಸೊ ಸ್ಪೆಷಲಿ ನಿಮ್ಗೆ ಏನಾದ್ರೂ ಬೇದಿ ಆಗ್ತಿದ್ರೆ ಇದನ್ನ ಇಪ್ಪತ್ತು ಗ್ರಾಮ್ ತಗೊಳ್ಳಿ, ಅದಕ್ಕೆ ನೂರ್ ಎಂ ಎಲ್ ನೀರನ್ನ ತಗೊಳ್ಳಿ, ಅದನ್ನ ಮೂವತ್ ಎಂ ಎಲ್ ಆಗುವಷ್ಟು ರೆಡ್ಯೂಸ್ ಮಾಡ್ಕೊಳ್ಳಿ. ಈ ಕಷಾಯವನ್ನ ಬೆಳಿಗ್ಗೆ ಸಂಜೆ ಕುಡಿಯೋದ್ರಿಂದ ಎರಡೇ ದಿವಸದಲ್ಲಿ ಬೇದಿ ಕಂಟ್ರೋಲ್ ಆಗತ್ತೆ. ಇನ್ನು ನಿಮ್ಗೆ ಏನಾದ್ರೂ ಫೀವರ್ ಅಂದ್ರೆ ಜ್ವರ ಇತ್ತು ಅಂತಂದ್ರೆ ಇದರ ಎಲೆ ಭಾಗ ಮತ್ತೆ ಹೂವಿನ ಭಾಗವನ್ನ ತಗೊಳ್ಳಿ, ಒಂದ್ ಇಪ್ಪತ್ ಗ್ರಾಮ್ ತಗೊಳ್ಳಿ, ಅದಕ್ಕೆ ಒಂದ್ ಎರಡರಿಂದ ಮೂರು ಮೆಣಸನ್ನ ಹಾಕ್ಬಿಟ್ಟು ಕಷಾಯ ಮಾಡ್ಕೊಳ್ಳಿ. ಈ ಕಷಾಯನ ಬೆಳಿಗ್ಗೆ ಮತ್ತೆ ಸಂಜೆ ತಗೊಳ್ಳೋದ್ರಿಂದ ಎಂತ ಜ್ವರ ಇದ್ರೂ ಕಡಿಮೆ ಆಗತ್ತೆ. ನಿಮ್ಗೇನಾದ್ರೂ ತಲೆನೋವು ಇತ್ತು ಅಂತಂದ್ರೆ ತುಂಬೆ ಗಿಡದ ಹೂವು ಮತ್ತೆ ಎಲೆಯ ಪೇಸ್ಟ್ ಅನ್ನ ಹಚ್ಚೋದ್ರಿಂದ ನಿಮ್ಗೆ ಬೇಗ ತಲೆನೋವು ಕಡಿಮೆ ಆಗತ್ತೆ. ನಿಮ್ಗೇನಾದ್ರೂ ಕೆಮ್ಮು ಮತ್ತೆ ಅಸ್ತಮ ಕಾಯಿಲೆ ಇತ್ತು ಅಂತಂದ್ರೆ ಇದರ ಪಂಚಾಂಗ ಅಂತಂದ್ರೆ ಹೂವು, ಎಲೆ, ಈವನ್ ಇದರ ಬೇರು ಕೂಡ ಯೂಸ್ಫುಲ್ ಪಾರ್ಟ್. ಇದರ ರಸವನ್ನ ಐದ್ ಎಂ ಎಲ್ ತಗೊಳ್ಳಿ, ಅದಕ್ಕೆ ಜೇನುತುಪ್ಪ ಮಿಕ್ಸ್ ಮಾಡಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ತಗೊಳ್ಳೋದ್ರಿಂದ ಬೇಗ ಕೆಮ್ಮು ನಿವಾರಣೆ ಆಗುತ್ತೆ. ಇನ್ನು ನಿಮ್ಗೆ ಏನಾದ್ರೂ ಸ್ಕಿನ್ ಅಲರ್ಜೀಸ್ ಇತ್ತು ಅಂತಂದ್ರೆ ಇದರ ಪೇಸ್ಟ್ ಅನ್ನ ಹಚ್ಚೋದ್ರಿಂದ ನಿಮ್ ಸ್ಕಿನ್ ಅಲರ್ಜಿ ಕೂಡ ಕಡಿಮೆ ಆಗುತ್ತೆ. ಸೊ ಇದರ ಯೂಸಸ್ ತುಂಬಾನೇ ಇದೆ. ಸೊ ಈ ವಿಷಯನ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ.